ಕೇಂದ್ರ ಸರ್ಕಾರ ಜಾತಿಗಣತಿಗೆ ಸಚಿವ ಸಂಪುಟದ ಮೂಲಕ ಆದೇಶ ಹೊರಡಿಸಿದೆ. ಹತ್ತು ವರ್ಷಕ್ಕೊಮ್ಮೆ ನಡೆಯುವ ಜನಗಣತಿ ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಐವತ್ತು ವರ್ಷ ಅಧಿಕಾರದಲ್ಲಿ ಇದ್ದ ಕಾಂಗ್ರೆಸ್ ಸರ್ಕಾರ ಮಾಡಿರಲಿಲ್ಲ. ಆದರೆ ಈಗ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಈ ದಿಟ್ಟ ಹೆಜ್ಜೆಗೆ ಕೈ ಹಾಕಿದ್ದು, ಇದನ್ನು ನಾವೆಲ್ಲರೂ ಸ್ವಾಗತಿಸುತ್ತೇವೆ ಎಂದರು.
ಕೇಂದ್ರ ಸರ್ಕಾರ ಜಾತಿ ಜನಗಣತಿಗೆ ಸಚಿವ ಸಂಪುಟದ ಮೂಲಕ ಆದೇಶವನ್ನು ಹೊರಡಿಸಿದೆ. ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ವಿಚಾರ ಇದು. ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನಡೆಯಬಹುದಾದಂಥ ಜನಗಣತಿ ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರ ಜಾತಿ ಗಣತಿ ಅಂತೇಳಿ ಮಾಡೇ ಇರಲಿಲ್ಲ. ಈ ನಿರಂತರ ನಲವತ್ತೊಂದು, ಐವತ್ತೊಂದು, ಅರವತ್ತೊಂದು, ಎಪ್ಪತ್ತೊಂದು, ಎಂಬತ್ತೊಂದು, ತೊಂಬತ್ತೊಂದು, ಎರಡು ಸಾವಿರದ ಒಂದು, ಎರಡು ಸಾವಿರದ ಹನ್ನೊಂದರವರೆಗೆ ಈ ಜಾತಿ ಗಣತಿಯನ್ನು ಮಾಡುವತ್ತ ಐವತ್ತು ವರ್ಷಗಳ ಕಾಲ ಅಧಿಕಾರ ಅನುಭವಿಸಿರುವಂಥ ಕಾಂಗ್ರೆಸ್ಸಿನ ಸರ್ಕಾರ ಮಾಡಿರಲಿಲ್ಲ. ಈ ಜಾತಿ ಜನಗಣತಿ ಅವಶ್ಯಕತೆಗಳೇನು ಅಂತ ಹೇಳಿದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಅದರಲ್ಲೂ ಕೂಡ ಒಂದು ಸಮುದಾಯದಲ್ಲಿರುವಂಥ ಉಪಜಾತಿಗಳೆಷ್ಟು, ಹಿಂದುಳಿದ ವರ್ಗದಲ್ಲಿರುವಂಥ ಸಮುದಾಯಗಳು ಯಾವ್ಯಾವುದು, ಸಣ್ಣ ಸಣ್ಣ ಜಾತಿಗಳು ಇದ್ದರೆ ಅವರ ಮಾತಿಗೆ, ಅವರ ಧ್ವನಿಗೆ ಮೌಲ್ಯಗಳು ಸಿಗದೇ ಇರುವಂಥ ಸಂಭವ ಇದೆ. ಈ ಎಲ್ಲ ವಿಚಾರಗಳನ್ನು ಗಮನ ಕೊಡಲಿಕ್ಕೆ ಈ ಜಾತಿ ಜನಗಣತಿ ಒಂದು ಕ್ರಾಂತಿಕಾರಿ ಕಲ್ಪನೆಯಾಗಿದೆ ಅಂತೇಳಿ ನನ್ನ ಭಾವನೆ. ಒಬ್ಬ ಹಿಂದುಳಿದ ವರ್ಗದಿಂದ ಬಂದಿರುವಂಥ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಸರ್ವರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು, ಸಮಬಾಳು ಸಮಪಾಲಿಗೆ ಅವಕಾಶಗಳಾಗಬೇಕು. ಹಾಗಾಗಬೇಕಾದ್ರೆ ಸಣ್ಣ ಸಣ್ಣ ಸಮುದಾಯಗಳೆಷ್ಟು, ಸಮಾಜದ ಮುಖ್ಯ ವಾಹಿನಿಗೆ ಬಾರದೇ ಇರುವಂಥ ಸಣ್ಣ ಜನಾಂಗದ ಮತ್ತು ಸಣ್ಣ ಸಮುದಾಯದ ಬೇಡಿಕೆಗಳೇನು, ಯೋಚನೆಯರು, ಅವರ ಅಂಕಿ ಸಂಖ್ಯೆಗಳೆಷ್ಟು ಅನ್ನೋದನ್ನು ನಿಖರವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಇದು ಸಾಧ್ಯ ಆಗುತ್ತೆ ಅಂತ ನಾನು ಹೇಳಿ ಅನ್ಸಿನ ಅಂತ ನಮಗೆಲ್ಲರಿಗೂ ಅನಿಸಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಈ ಜಾತಿ ಜನಗಣತಿಯ ನಿರ್ಧಾರ ಇಡೀ ಭಾರತ ದೇಶ ಒಕ್ಕೂರಿನಿಂದ ಸ್ವಾಗತ ಮಾಡುವಂಥ ಒಂದು ವಾತಾವರಣವನ್ನು ನಾವು ಕಾಣ್ತಾ ಇದ್ದೇವೆ. ನಾನು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಯೋಚನೆಯನ್ನು ಮಾಡಿ ಐವತ್ತು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಮಾಡದೇ ಇರುವಂಥ ಒಂದು ಕೆಲಸವನ್ನು ಕೇವಲ ಎರಡು ಅವಧಿಯ ಪ್ರಧಾನಿಯಾಗಿ ಮತ್ತು ಕೇಂದ್ರ ಸರ್ಕಾರದ ಯೋಚನೆಯಾಗಿ ಈ ಜಾತಿ ಜನಗಣತಿಗೆ ಆದೇಶ ಕೊಟ್ಟಿದ್ದು, ಬಹಳ ಬೇಗ ಇದನ್ನು ಕೈಗೆತ್ತಿಕೊಂಡು ಇದನ್ನು ಮುಗಿಸಬೇಕು ಮತ್ತು ನಿಖರವಾದಂಥ ಮಾಹಿತಿಗಳು, ದತ್ತಾಂಶಗಳೇನು ಅನ್ನೋದು ಜನರಿಗೆ ಅರ್ಥ ಆಗಬೇಕು. ಆ ಮೂಲಕ ಸಮಾಜದಲ್ಲಿರುವಂಥ ಕೊನೆಯ ಮನುಷ್ಯರಿಗೆ ಸಾಮಾಜಿಕ ನ್ಯಾಯದ ವ್ಯವಸ್ಥೆಗೆ ಒಗ್ಗಿಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಡಬೇಕು ಅನ್ನೋದು ನಮ್ಮ ಈ ಯೋಜನೆ ಒಟ್ಟು ಉದ್ದೇಶ. ಈ ಕಾರಣಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಈ ಜನಗಣತಿ ಮಾಡುವ ಉದ್ದೇಶ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಸಣ್ಣ ಸಣ್ಣ ಸಮುದಾಯದಲ್ಲಿನ ಉಪಜಾತಿಗಳೆಷ್ಟು, ಅವರ ಬೇಡಿಕೆಗಳೇನು, ಅವರನ್ನು ಸಮಾಜದ ಮುನ್ನೆಲೆಗೆ ತರುವುದಕ್ಕಾಗಿ ಜನಗಣತಿಯನ್ನ ಮಾಡಲಾಗಿದೆ ಎಂದರು.
ಸಿದ್ದರಾಮಯ್ಯನವರ ಸರ್ಕಾರ ನನ್ನ ಮಾದರಿಯಲ್ಲೇ ಜಾತಿ ಜನಗಣತಿ ಮಾಡಿದೆ ಅಂತ ಹೇಳಿರ್ತಾರೆ. ನಾನು ಯಾರನ್ನೂ ಟೀಕೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಆದರೆ ಹತ್ತು ವರ್ಷಗಳೀಚೆ ಎರಡು ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯನವರು ಜಾತಿ ಜನಗಣತಿಗೆ ಅಥವಾ ಜನಗಣತಿಗೆ ಆದೇಶ ಕೊಟ್ಟಿದ್ದಾರೆ. ಅವರ ನಿಖರತೆ ಮತ್ತು ಸ್ಪಷ್ಟತೆ ಏನು ಹೇಳುತ್ತೆ ಅಂತ ಹೇಳಿದರೆ, ಅವರ ಪುಸ್ತಕದಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಆದೇಶ ಹೊರಡಿಸಲಾಗಿದೆ. ನೂರ ಎಂಬತ್ತು ಕೋಟಿ ರೂಪಾಯಿ ಖರ್ಚು, ಇನ್ನೂರು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿ ನೂರ ಎಂಬತ್ತು ಕೋಟಿ ರೂಪಾಯಿವರೆಗೆ ಹೆಚ್ಚು ಕಡಿಮೆ ಖರ್ಚು ಮಾಡಿ ಅವರು ಮಾಡಿರುವುದು ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ ಅದರ ಹೆಸರು ಕಾಂತರಾಜ್ ವರದಿಯಲ್ಲಿ ಮಾಡಿರುವಂಥದ್ದು. ಇದನ್ನು ಜಾತಿ ಗಣತಿ, ಜಾತಿಯನ್ನು ಕೂಡ ಒಂದು ಉಲ್ಲೇಖ ಮಾಡಲಾಗಿದೆ ಬಿಟ್ಟರೆ ಅದೇ ಜಾತಿ ಗಣತಿ ಅಲ್ಲ. ಆ ಜಾತಿ ಗಣತಿಯೋ ಅಥವಾ ಜನಗಣತಿಯೋ ಅದನ್ನು ಹಿಡ್ಕೊಂಡು ಹತ್ತು ವರ್ಷಗಳಿಂದ ಈ ಅಧಿಕಾರಕ್ಕೆ ಕಷ್ಟ ಬಂದಾಗಲೆಲ್ಲ ಅದನ್ನು ಹಿಡ್ಕೊಂಡು ಈಗ ಬಿಡುಗಡೆ ಮಾಡ್ತೇನೆ, ಈಗ ಬಿಡುಗಡೆ ಮಾಡ್ತೇನೆ ಅಂತ ಹೇಳೋದು ಬಿಟ್ಟರೆ ಈ ಕ್ಷಣದವರೆಗೂ ಒಂದೇ ಒಂದು ನಿರ್ಧಾರವನ್ನು ಅದರ ಬಗ್ಗೆ ಯಾರು ತೆಗೆದುಕೊಂಡಿಲ್ಲ. ಕೆಲವು ಸಮುದಾಯಗಳು ಅವರದ್ದೇ ಆದಂಥ ಸಮಸ್ಯೆಗಳು ಹೇಳಿವೆ. ನಾವಿಷ್ಟು ಜನ ಇದ್ದೆವು, ಈ ವರದಿಯಲ್ಲಿ ಇಷ್ಟು ಅಂತ ಹೇಳಿರ್ತಾರೆ, ಹಾಗಾಗಿ ಇದರ ಬಗ್ಗೆ ನಮ್ಗೆ ಅನುಮಾನಗಳಿದೆ ಅನ್ನುವಂಥ ಮಾತುಗಳನ್ನು ಕೆಲವರು ಹೇಳ್ತಾರೆ. ಅವರಿಗೂ ಉತ್ತರ ಕೊಡುವ ಕೆಲಸ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ಜಾತಿ ಗಣತಿ ಅಥವಾ ಜನಗಣತಿ ಅಥವಾ ಆರ್ಥಿಕ ಸಮೀಕ್ಷೆ ಗಣತಿಗಳು ಕೇವಲ ಅಧಿಕಾರದ ಕುರ್ಚಿ ಅಲ್ಲಾಡುವ ಸಂದರ್ಭದಲ್ಲಿ ರಕ್ಷಣೆಗೋಸ್ಕರ ಮಾಡಿರುವಂಥ ವ್ಯವಸ್ಥೆಯ ಹೊರತು ಅದು ಸರ್ವ ಸಮುದಾಯಗಳನ್ನೊಳಗೊಂಡಂಥ ಒಂದು ವ್ಯವಸ್ಥೆಯಾಗಿ ನಿಖರವಾಗಿ ಜನರಿಗೆ ತಲುಪಿಸ್ಲಿಕ್ಕೂ ಆಗಿಲ್ಲ ಮತ್ತು ಅದಕ್ಕೆ ಉತ್ತರದಾಯಿಯಾಗಿ ಸರ್ಕಾರ ವರ್ತಿಸಿಲ್ಲ. ನಮ್ಮ ಸರ್ಕಾರ ಬಂದಾಗ ಅದ್ರ ಬಗ್ಗೆ ಚರ್ಚೆ ಬಂದಿತ್ತು. ಆಗ ಪದನಿಮಿತ್ತ ಕಾರ್ಯದರ್ಶಿ ಸಹಿ ಅದಕ್ಕಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಮತ್ತೊಂದು ಸರಿ ಸಮಿತಿ ಮಾಡಲಾಯಿತು. ಈ ಹಿನ್ನೆಲೆಯಲ್ಲಿ ಇವತ್ತು ನಾವೇನಾದರೂ ಮಾಡಿದ್ದೇವೆ, ನಮ್ಮನ್ನು ನೋಡಿ ಅವರು ಮಾಡಿದ್ದಾರೆ ಅನ್ನೋದಾಗಲಿ, ಅಥವಾ ಕೇಂದ್ರದ ಕಾಂಗ್ರೆಸ್ಸಿನ I N D A ಒಕ್ಕೂಟ, ರಾಹುಲ್ ಗಾಂಧಿ ಅವರ ಹೇಳಿಕೆ, ನಮ್ಮ ನಾವು ಹೇಳಿ ಜಾತಿ ಜನತೆ ಗಣತಿ ಮಾಡಿದ್ದೇವೆ, ಅವರು ಹೇಳಿ ಮಾಡಿರುವಂಥದ್ದು ಯಾವುದೂ ಅಲ್ಲ. ಉದಾಹರಣೆಗೆ ಕೇಂದ್ರ ಸರ್ಕಾರ ಕೆಲವು ನಿರ್ಧಾರವನ್ನು ಜನೋಪಯೋಗಕ್ಕೆ ತೆಗೆದುಕೊಳ್ಬೇಕಾಗುತ್ತದೆ. ಈ ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ರದ್ದು ಮಾಡಿದಾಗ ರಾಹುಲ್ ಗಾಂಧಿ ಅವರು ಸ್ವಾಗತ ಮಾಡಲೂ ಇಲ್ಲ, ಈ ಭಯೋತ್ಪಾದನೆ ನಿಯಂತ್ರಣ ಆಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀರಿ ಅಂತ ಹೇಳಲೂ ಇಲ್ಲ, ಅದನ್ನು ವಿರೋಧ ಮಾಡಿದ್ದಾರೆ. ಪೌರತ್ವ ತಿದ್ದುಪಡಿ ಕಾಯ್ದೆ ತಗೊಬಂದು ಜಗತ್ತಿನ ಅಲ್ಪಸಂಖ್ಯಾತರು ಬಂದು ಭಾರತಕ್ಕೆ ಅವಕಾಶ ಮಾಡಿಕೊಟ್ಟಾಗ ಆ ಅಮಾಯಕ ಜನರಿಗೆ ನ್ಯಾಯ ಸಿಕ್ತು ಅಂತೇಳಿ ಕಾಂಗ್ರೆಸ್ ಅವರು ಸ್ವಾಗತ ಮಾಡಲಿಲ್ಲ, ಅದ್ರ ಬದಲು ವಿರೋಧ ಮಾಡಿದ್ದಾರೆ. ಮುಸ್ಲಿಂ ಮಹಿಳೆಯರಿಗೆ ತ್ರಿವಳಿ ತಲಾಖನ್ನ ಸುಪ್ರೀಂ ಕೋರ್ಟ್ ಕೊಟ್ಟಂಥ ಅವಕಾಶಗಳನ್ನು ಕೂಡ ಕೇವಲ ಮತದ ಕಾರಣಕ್ಕೋಸ್ಕರ ರದ್ದುಪಡಿಸಿರುವಂಥದ್ದು ಇಂದಿನ ಕಾಂಗ್ರೆಸ್ಸಿನ ಇತಿಹಾಸ.
ಈ ಸಂದರ್ಭದಲ್ಲಿ ಪುಷ್ಪರಾಜ್, ಹಿರೇಮಗಳೂರು ಪುಟ್ಟಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.